ನಮಸ್ಕಾರ ವೀಕ್ಷಕರೇ, gruhalakshmi ಹಣ ಜುಲೈ ಹಾಗೂ ಸೆಪ್ಟೆಂಬರ್ ತಿಂಗಳ ಹಣ ಯಾವತ್ತು ಜಮಾ ಆಗುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ತಿಳಿಸ್ಕೊಡ್ತೀನಿ. ಹೌದು, ಸರ್ಕಾರದಿಂದ ಬಂದಿರುವಂಥ ಒಂದಷ್ಟು ವಿಚಾರಗಳನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. gruhalakshmi ಯೋಜನೆಯಿಂದ ಸಾಕಷ್ಟು ಫಲಾನುಭವಿಗಳಿಗೆ ತುಂಬಾ ಲಾಭ ಆಗ್ತಾ ಬಂದಿದೆ. ಈಗ ಒಂದು ವರ್ಷ ಕಳೆದ ಮೇಲೆ ಸರ್ಕಾರದವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮೆಲ್ಲರಿಗೂ ಒಂದು ಬಂಪರ್ ಆಫರ್ ಕೊಟ್ಟಿದ್ದಾರೆ. ಈ ಒಂದು ರೀಲ್ಸ್ನ ಮಾಡಿದ್ರೆ ನಿಮಗೆ 25,000 ರೂಪಾಯಿ ಬಹುಮಾನ ಕೂಡ ಸಿಗ್ತಾ ಇರುವಂಥದ್ದು. ತುಂಬ ವಿಡಿಯೋಸಲ್ಲಿ ಅದ್ರ ಬಗ್ಗೆ ನಾನು ನಿಮಗೆ ರಿಪೀಟಾಗಿ ಹೇಳ್ತಾ ಇದ್ದೀನಿ, ಯಾಕಂದರೆ ಇದಕ್ಕೆ ಕಡೆಯ ದಿನಾಂಕ ಇದೇ ಸೆಪ್ಟೆಂಬರ್ 30ನೇ ತಾರೀಕಾಗಿರುತ್ತೆ. ಆದಷ್ಟು ಬೇಗ ನೀವು ಕೂಡ ರೀಲ್ಸ್ನ ಮಾಡಿ ಹಾಕಿದ್ರೆ ಬಹುಮಾನನ ಗೆಲ್ಬೋದು. ಏನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ವರ್ಷದ ಅವಧಿಯಲ್ಲಿ gruhalakshmi ಹಣ ಬಂದಿದೆಯಲ್ವ ನಿಮಗೆ, ಬಂದಿದ್ದರಿಂದ ನಿಮಗೆ ಯಾವ ಯಾವ ಥರ ಸಹಾಯ ಆಗಿದೆ ಅನ್ನೋದನ್ನು ನೀವು ಒಂದು ನಿಮಿಷದ ರೀಲ್ಸ್ ಮುಖಾಂತರ ಮಾಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನೀವು ಅದರಿಂದ ಒಡವೆ ತೊಗೊಂಡಿದ್ದೀರಾ, ಇಲ್ಲ ಅಂತ ಹೇಳಿದ್ರೆ ಅದರಿಂದ ನೀವೇನಾದರೂ ಬಟ್ಟೆ ಖರೀದಿ ಮಾಡಿದ್ದೀರಾ, ಮನೆಗೆ ಬೇಕಾಗಿರೋ ವಸ್ತು ಖರೀದಿ ಮಾಡಿದ್ದೀರಾ, ಈ ರೀತಿಯಾಗಿರುವಂಥ ಒಂದಷ್ಟು ವಿಚಾರಗಳು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಬಹಳ ದಿನದಿಂದ ಓಡಾಡ್ತಾ ಇದೆ. ಬಟ್ ಈಗ ಪರ್ಟಿಕ್ಯುಲರ್ ಆಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೆ ಅಂತಲೇ ರೀಲ್ಸ್ನ ಮಾಡಿ ನಿಮ್ಮೆಲ್ಲ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ಗಳಲ್ಲಿ ಇದನ್ನು ಬಿಡಬೇಕಾಗತ್ತೆ. ನಂತರ ನೀವು ಕರ್ನಾಟಕ ಸರ್ಕಾರನ ಟ್ಯಾಗ್ ಮಾಡಬೇಕಾಗತ್ತೆ. ಟ್ಯಾಗ್ ಮಾಡಿದ್ಮೇಲೆ ಅತಿ ಹೆಚ್ಚು ವ್ಯೂಸ್ ಯಾರಿಗೆ ಬಂದಿರುತ್ತೆ ಅಂಥವ್ರಿಗೆ ಬಹುಮಾನನ ಕೊಡ್ತಾ ಇರುವಂಥ ಸರ್ಕಾರ. ಇದು 30ನೇ ತಾರೀಕು ಕೊನೆಯ ದಿನಾಂಕ ಆಗಿರುತ್ತೆ. ಆದಷ್ಟು ಬೇಗ ಮಾಡಿ, ಯಾಕಂದರೆ ಲಾಸ್ಟ್ ಲಾಸ್ಟ್ ದಿನಗಳಲ್ಲಿ ಹಾಕಿದ್ರೆ ವ್ಯೂಸ್ ಕಮ್ಮಿ ಆಗ್ಬೋದು ನಿಮಗೆ. ಸೊ ಆದಷ್ಟು ಬೇಗ ಹಾಕೋದನ್ನು ಮರಿಬೇಡಿ. ಈಗ ವಿಷಯ ಏನು ಅಂತ ಹೇಳಿದ್ರೆ, 12 ಮತ್ತು 13ನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ಕೇಳ್ತಾ ಇದ್ದೀರಾ. 11ನೇ ಕಂತಿನ ಹಣ ಇವಾಗ ಎಲ್ಲರಿಗೂ ಜಮಾ ಆಗಿದೆ, ಎಲ್ಲರ ಖಾತೆಗೂ ಫಿನಿಶ್ ಆಗಿದೆ. ಈಗ ಪ್ರಾಬ್ಲಮ್ ಇರೋದು 12 ಮತ್ತು 13. ಗಣೇಶ ಗೌರಿ ಹಬ್ಬದ ದಿನ ಹಾಕ್ತೀವಿ ಅಂತ ಹೇಳಿದ ಸರ್ಕಾರ ಹಾಕಲಿಲ್ಲ. ಮತ್ತು ಯಾವಾಗ ಹಾಕ್ತಾರೆ? 15ನೇ ತಾರೀಕಿನ ಮೇಲೆ ನಿಮ್ಮೆಲ್ಲರ ಖಾತೆಗೂ ಈ ಒಂದು 12, 13ನೇ ಕಂತಿನ ಹಣ ಏನು ಜಮಾ ಆಗಬೇಕಾಗಿತ್ತು, ಒಟ್ಟಿಗೆ 4,000 ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು. ಸೊ ಇವಾಗ ಅವರು ಮೊನ್ನೆ ಕೂಡ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದ್ರು, ಸಚಿವ ಸಂಪುಟ ಇದ್ರ ನಡೆದಾಗ ಟೆಕ್ನಿಕಲ್ ಇಶ್ಯೂ ಆಗಿದೆ. ಈಗ ಆಲ್ರೆಡಿ ನಾವು 25,000 ಕೋಟಿ ಒಂದು ವರ್ಷದ ಅವಧಿಯಲ್ಲಿ, ಅಂದರೆ gruhalakshmi ಓವರಾಲ್ ಒಂದು ವರ್ಷದಲ್ಲಿ ನಾವಿಷ್ಟು ಸ್ಪೆಂಡ್ ಮಾಡಿದ್ದೀವಿ, ಕೊಡ್ತೀವಿ ಹಣನ ಅಂತ ಹೇಳಿದ್ದಾರೆ. DBT ಮುಖಾಂತರ ಪುಷ್ ಮಾಡಲಿಕ್ಕೆ ಶುರು ಕೂಡ ಮಾಡಿದ್ದಾರೆ. ಹಂತ ಹಂತವಾಗಿ ಪ್ರತಿಯೊಂದು ಜಿಲ್ಲೆಗಳಿಗೂ ಈ ಅಮೌಂಟು ಬರ್ತಾ ಹೋಗುತ್ತೆ. ಪರ್ಟಿಕ್ಯುಲರ್ ಆಗಿ ಯಾವ ಯಾವ ಜಿಲ್ಲೆಗೆ ಬರುತ್ತೆ ಅಂತ ಹೇಳಿ ಸ್ಪೆಸಿಫೈನ ಮಾಡಿಲ್ಲ. ಬಟ್ ನಿಮಗೆಲ್ಲರಿಗೂ 15ನೇ ತಾರೀಕಿನ ಒಳಗೆ ನಾವು ಜಮಾ ಮಾಡ್ತೀವಿ ಅಂತ ಕೂಡ ಸ್ಟೇಟ್ಮೆಂಟ್ನ ಕೊಟ್ಟಿರುವಂಥದ್ದು. ಈ ವಿಡಿಯೋಯಿಂದ ನಿಮಗೆ 12 ಹಾಗೆ 13ನೇ ಕಂತಿನ ಹಣದ ಬಗ್ಗೆ ಒಂದಷ್ಟು ಸ್ಪಷ್ಟವಾಗಿರುವಂಥ ಮಾಹಿತಿ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ವಿಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.